ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ಬೆಂಗಳೂರಿನ ನಾಗರಾಜು ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನಮಗೆ ಆರ್ಥಿಕ ನಿರ್ಬಂಧವಿದ್ದುದರಿಂದ ನಾವು ಉಪಯೋಗಿಸಲಾದ ಕಾರನ್ನು ಖರೀದಿಸಲು ನಿಶ್ಚಯಿಸಿದೆವು. ಮಾರುತಿ ಶೋರೂಮ್ನಲ್ಲಿ ಕೆಲಸ ಮಾಡಿದ್ದ ನನ್ನ ಒಬ್ಬ ಸ್ನೇಹಿತನನ್ನು ಒಂದು ಉಪಯೋಗಿಸಿದ ಕಾರನ್ನು ಆರಿಸಲು ಸಹಾಯ ಮಾಡಲು ಸಂಪರ್ಕಿಸಿದೆ. ಆದರೆ Sri Paramjyothi Bhagavati ಭಗವಾನರದು ನಮಗಾಗಿ ಬೇರೆಯೇ ಇಚ್ಛೆಯಾಗಿತ್ತು. ಈ ಸ್ನೇಹಿತನು ನಮಗೆ ಒಂದು ಹೊಚ್ಚ ಹೊಸ ಕಾರನ್ನು 4 ಲಕ್ಷ ರೂಪಾಯಿಗಳಿಗೆ ಕೊಂಡುಕೊಳ್ಳಲು ಸಹಾಯ ಮಾಡಿದ ಮತ್ತು ಕಾರನ್ನು ಒಂದು ವಾರದೊಳಗೆ ವಿತರಿಸಲಾಯಿತು. ಡೌನ್ ಪೇಮೆಂಟನ್ನು ಮಾಡಲಾಯಿತು ಮತ್ತು ಉಳಿದ ಹಣವನ್ನು ನನ್ನ ನಿವೃತ್ತಿ ವೇತನದಲ್ಲಿ ಕಂತುಗಳಲ್ಲಿ ಕೊಡಲಾಯಿತು. ನನ್ನ ಕುಟುಂಬದ ಸದಸ್ಯರಿಗೆ ಒಂದು ಹೊಸ ಕಾರನ್ನು ಹೊಂದಿದ್ದು ತುಂಬ ಸಂತೋಷವನ್ನುಂಟು ಮಾಡಿತು. ನಮ್ಮನ್ನು ಜೀವನದ ಒಂದು ಆನಂದದಾಯಕ ಪ್ರಯಾಣದಲ್ಲಿ ಕರೆದುಕೊಂಡು ಹೋಗಿದ್ದಕ್ಕಾಗಿ ಮತ್ತು ಹಾದಿಯಲ್ಲಿನ ಎಲ್ಲ ಅಡೆತಡೆಗಳನ್ನು ನಿವಾರಿಸಿದ್ದಕ್ಕಾಗಿ ನಮ್ಮ ಪ್ರಾಮಾಣಿಕ ಕೃತಜ್ಞತೆಗಳು. Sri Paramjyothi Bhagavati ಭಗವಾನ್ ನಿಮಗೆ ಧನ್ಯವಾದಗಳು.